ಈಗ ನೀವು ಒಂದು ಹಸುನೇ ಮಾರಬೇಕು ಅನ್ನೋದಾದರೆ ಈಗ ಪ್ರಾಣಿಗಳು ಅಂತ ಚೂಸ್ ಮಾಡಿ, ಜಾನುವಾರು ಇದರಲ್ಲಿ ಹಸು ಅಂತ ಚೂಸ್ ಮಾಡಿ, ಈಗ ನಿಮ್ಮ ಒಂದು ಬೆಲೆ ಎಷ್ಟು ಅಂತ ಹಾಕಿ ಹಸುವಿನ ವಿಡಿಯೋ ಆಗಲಿ ಫೋಟೋ ಆಗಲಿ ಆ್ಯಡ್ ಮಾಡಿ ಅಪ್ಲೋಡ್. ಈಗ ಒಂದು ಕುರಿಗಳನ್ನೇ ಹುಡುಕೋದಾದರೆ ಕುರಿ ಅಂತ ಹೋಗಿ ಹುಡುಕಿದರೆ ನಿಮಗೆ ಎಲ್ಲ ಸಿಕ್ಬಿಡುತ್ತೆ. ಇದರಲ್ಲಿ ನೋಡಿ, ಇವರು ಕುರಿ ಖರೀದಿಗಾಗಿ ಅಂತ ಹಾಕಿದ್ದಾರೆ, ಒಬ್ಬರು ಮಾರಾಟಕ್ಕೆ ಹಾಕಿದ್ದಾರೆ, ಈ ಥರ ಎಲ್ಲ ಒಂದು ಲಿಸ್ಟಿಂಗ್ ಕಂಡು ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಅವ್ರಿಗೆ ಸಂಪರ್ಕ ಮಾಡಿ. ಬಾಡಿಗೆಗೆ ಏನಿದೆ ಅದು ಎಲ್ಲ ಲಿಸ್ಟಿಂಗ್ಸು ಕಂಡು ಬರುತ್ತೆ ಇಲ್ಲಿ. ಅಥವಾ ಹೊಸದಿದ್ದರೆ ಹೊಸದು ಸೇಲ್ ಮಾಡಲಿಕ್ಕೆ ಎಷ್ಟಾಗುತ್ತೆ ಇದೆಲ್ಲ ಹಾಕಿರ್ತಾರೆ ಇಲ್ಲಿ. ಪಳ್ಳಿ ನೀವು ಮಾರಾಟಕ್ಕೆ ಅಂತ ನೋಡಿದಾಗ ಏನೇನು ಜನ ಏನೇನು ಮಾರ್ತಿದ್ದಾರೆ ಅದೆಲ್ಲ ಕಂಡು ಬರುತ್ತೆ. ಒಂದು ಮಾರಾಟಕ್ಕೆ ಹಾಕ್ಬೋದು ಅಥವಾ ಖರೀದಿಗೆ ಅಂತ ಹಾಕ್ಬೋದು. ಸೇವೆಗಳಲ್ಲಿ ಹೋದರೆ ನೀವು ವೆಟರ್ನರಿ ಡಾಕ್ಟರ್ಸ್ ಆಗಲಿ, ಸಾಯಿಲ್ ಟೆಸ್ಟಿಂಗ್ ಆಗಲಿ, ಅಥವಾ ಡ್ರೋನ್ ಸ್ಪ್ರೇಸ್ ಆಗಲಿ, ತೆಂಗಿನಕಾಯಿ ಕೀಳೋರು ಇವರೆಲ್ಲರೂ ಸಿಗ್ತಾರೆ. ನಿಮ್ಮ ಬೆಳೆಗೆ ಎಷ್ಟು ಖರ್ಚಾಗಿದೆ, ಎಷ್ಟು ಅದರಿಂದ ಒಂದು ಆದಾಯ ಬಂದಿದೆ ಅಂತ ಒಂದು ಫುಲ್ ಪಾಸ್ಬುಕ್ ಥರ ನಿಮಗೆ ಒಂದು ರಿಪೋರ್ಟ್ ಸಿಕ್ಬಿಡುತ್ತೆ. ಸೊ ವ್ಯಾಪಾರಿಗಳು ತಮ್ಮ ಒಂದು ಸ್ಟೋರ್ ಇದ್ದಲ್ಲಿ ಬ್ಲೂ ಸ್ಕ್ರೀನಲ್ಲೇ ವರ್ಕ್ ಮಾಡಿ. ಕೃಷಿ ಆಧಾರಿತವಾದ ನ್ಯೂಸ್ಗಳನ್ನ ಮಾತ್ರ ಇಲ್ಲಿ ತೋರಿಸ್ತೇವೆ. ಈ ಅಪ್ಲಿಕೇಶನ್ನ ನೀವು ಕನ್ನಡ ಅಥವಾ ಇಂಗ್ಲೀಷಲ್ಲಿ ಯಾವುದೇ ಒಂದು ಭಾಷೆಯನ್ನು ಚೂಸ್ ಮಾಡ್ಕೊಳ್ಬೋದು. ಮಾರ್ಕೆಟಲ್ಲಿ ಯಾವ ದಿನಕ್ಕೆ ಎಷ್ಟು ರೇಟ್ ಇತ್ತು ಎಲ್ಲ ಇದರಲ್ಲಿ ಕಂಡುಬರುತ್ತೆ. ನಿಮ್ಮಲ್ಲಿ ಕೃಷಿ ಉತ್ಪನ್ನಗಳು, ಯಂತ್ರೋಪಕರಣಗಳು, ಜಾನುವಾರುಗಳು, ರಸಗೊಬ್ಬರ, ಸೈಲೇಜ್ ಯಾವುದೇ ಕೃಷಿ ಉತ್ಪನ್ನಗಳಿದೆಯಾ? ಅದನ್ನು ಸುಲಭವಾಗಿ ಖರೀದಿ ಹಾಗೂ ಮಾರಾಟ ಮಾಡಬೇಕೇ? ಕೃಷಿ ಸೆಂಟ್ರಲ್ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡಿಕೊಳ್ಳಿ.